ಅಲ್ಲೇ ಮುಕ್ಕೊಂಬಂದ್ರಿ.
ಬನ್ನಿ ಮೇಡಮ್, ತಮ್ಮ ಕೈಯಿಂದ ಆಗಲಿ, ಬನ್ನಿ ಮೇಡಮ್.
ಬಳ್ಳಿಗೆ ಹೋಗುವಂಥ ರಸ್ತೆ ಇದು. ಇದು ನ್ಯಾಷನಲ್ ಹೈವೇ ಅವರು ಕೆಲಸ ಮಾಡ್ತಾ ಮಾಡ್ತಾ ಈ ಬ್ಯಾಟನಹಳ್ಳಿ ದಾರಿಯಲ್ಲಿ ಬರೋ ಎಲ್ಲ ಊರುಗಳು ತುಂಬ ಹಾಳಾಗಿತ್ತು. ವಿಶೇಷವಾಗಿ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ತುಂಬ ಸಮಸ್ಯೆ ಆಗ್ತಾ ಇತ್ತು. ಮತ್ತು ಆಕ್ಸಿಡೆಂಟ್ ತುಂಬ ಆಕ್ಸಿಡೆಂಟ್ ಸ್ಪಾಟ್ ಆಗೋಗಿದೆ ಇದು, ಆ ಥರ ಆಗಿದೆ. ಕೆರೆಯಲ್ಲಿ ಮಣ್ಣು ತೆಗೆದ್ರು, ಈ ರೋಡುಗಳೆಲ್ಲ ಹಾಳು ಮಾಡಿದ್ರು. ಹೆವಿ ಟ್ರಕ್ಸ್ ಓಡಾಡಿ ಓಡಾಡಿ ಇದು ತುಂಬ ವರ್ಸ್ಟ್ ಆಗೋಗಿತ್ತು. ಐದಾರು ತಿಂಗಳಿಂದ ಯಾರು ಆಚೆ ಬಂದ್ರು ಈ ದಾರಿಯಲ್ಲಿ ಬಂದಾಗ ಈ ರಸ್ತೆ ತುಂಬ ಆಕ್ಸಿಡೆಂಟ್ ಆಗ್ತಾ ಇದೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಯಾರಿಗೂ ಅನುಕೂಲ ಇಲ್ಲ, ಅನಾನುಕೂಲನೇ ಜಾಸ್ತಿ ಆಗಿದೆ ಅಂತ ಪದೇ ಪದೇ ನಮಗೆ ದೂರು ಕೊಡ್ತಾ ಇದ್ರು. ಈ ಅನುದಾನ ನಾವೀಗ ಸಿ ಎಂ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಆಗಿರುವಂಥದ್ದು. ಟೆಂಡರ್ ಪ್ರೋಸೆಸ್ಗೆ ಹೋಗುವಂಥ ಸ್ಟೇಜ್ಗೆ ನಾವು ಈ ಕೆಲಸ ಮಾಡಿ ಇಮ್ಮಿಡಿಯೇಟ್ ಆಗಿ ಅಂತೇಳಿ ಇಲಾಖೆ ಅಧಿಕಾರಿಗಳನ್ನ ಮಾತಾಡಿ ಇಲ್ಲಿನ ಪರಿಸ್ಥಿತಿನ ಅರ್ಥ ಮಾಡಿಸಿ, ಇಲ್ಲಿನ ಪರಿಸ್ಥಿತಿನ ಅರ್ಥ ಮಾಡಿಸಿ ಇಮಿಡಿಯೇಟ್ ಆಗಿ ಕೆಲಸ ಆಗ್ಬೇಕು, ಮತ್ತೆ ಮಳೆ ಬಂದ್ರೆ ಮತ್ತೆ ಇದು ನಿಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ರೋಡ್ ಕಂಡೀಷನ್ನು ಇಲಾಖೆಯವರು ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ನೋಡ್ಕೊಂಡು ಬಂದು ಈ ಕೆಲಸ ಇಮಿಡಿಯೇಟ್ ಆಗಿ ಶುರು ಮಾಡೋದಕ್ಕೆ ಅವಕಾಶ ಆಗಿದೆ. ಈಗ ಇದು ಒಂದು ಇದು ಒನ್ ಕಿಲೋಮೀಟರ್, ಇದು ಈ stretch Rajashekhar one kilometre one point ಟೂನ one ಇಲ್ಲಿಂದ ಕ್ಯಾಸಂಬಳ್ಳಿವರೆಗೂ ಇದು ರಸ್ತೆ ಆಗೋದು ಎರಡು ಟೂ ಪಾಯಿಂಟ್ ಸಿಕ್ಸ್ ಇತ್ತು ಆಕ್ಚುಲಿ, ಎರಡು ಮುಕ್ಕಾಲು ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಈ ಸ್ಟ್ರೆಚ್ ಒನ್ ಪಾಯಿಂಟ್ ಟೂ ಇದೆ, ಇನ್ನು ಒಂದು ಸ್ಟ್ರೆಚ್ ಕೂಡ seven hundred eight hundred meters ಇದೆ. ನಾನು ಕೂಡ ನೋಡಿದಾಗ ಇದು ಟೂ ಪಾಯಿಂಟ್ ಸಿಕ್ಸ್ ಇಂದ ಏಯ್ಟ್ ಕಿಲೋಮೀಟರ್ ವರೆಗೂ ಕವರ್ ಆಗುತ್ತೆ. ಇದು ಅಪ್ರಾಕ್ಸಿಮೇಟ್ ಆಗಿ ಇದು ಬೇತಮಂಗಲ
ಗ್ರಾಂಟ್ ಎಷ್ಟಾಗಿದೆ? ಅಲ್ಲಿ ಡ್ರೈನ್ಸ್
Total grants madam.
Starting ಇಂದ ಇದು ಕೆಲಸ ಶುರು ಆಗುತ್ತೆ. ಬೇತ್ ಬೇತಮಂಗಲ ಅಲ್ಲಿ ರಾಜಕಾಲುವೆ ಆಗುತ್ತೆ, ಅಂದ್ರೆ ದೊಡ್ಡದು ಡ್ರೈನ್, ಮಳೆ ನೀರು ಹೋಗ್ಲಿಕ್ಕೆ ಒಂದು ಡ್ರೈನು, ಕಲ್ವರ್ಟ್ ಒಂದು, ಎರಡು ಡ್ರೈನ್ಸ್, ಮತ್ತೆ ಈ ಕಡೆ ರೋಡ್ ಮಾರ್ಗವಾಗಿ ಆಗುತ್ತೆ.
ಮುಂದೆ ಬನ್ನಿ,
ಇದು ಈ ಕಡೆ ಬನ್ನಿ.
ಮುಂದೆ ಬನ್ನಿ ರಾಜ್.
ತ್ರೀ ಪಾಯಿಂಟ್ ತ್ರೀ ಮೂರು ಕೋಟಿ ಎಪ್ಪತ್ತೈದು ಲಕ್ಷದಲ್ಲಿ ಇದು ಫುಲ್ ರೋಡ್ ಆಗೋದು. Two point six kilometers cover ಆಗೋದು. ಮೂರು ಕೋಟಿ ಸೆವೆಂಟಿ ಫೈವ್ ಲ್ಯಾಕ್ಸ್ ಅಂತ ಎಸ್ಟಿಮೇಟ್, ಎಕ್ಸಾಕ್ಟ್ ಎಸ್ಟಿಮೇಟ್.
ಎಷ್ಟು ದಿವಸದಲ್ಲಿ ಆಗ್ಬೋದು?
ಈ ಕೆಲಸ ಶುರು ಮಾಡ್ತಾರೆ. ಈಗ ಹೇಗೆ ನಿಮಗೆ ಗೊಲ್ಲಹಳ್ಳಿ ಮಾರ್ಗವಾಗಿ ರಸ್ತೆ ಆಯಿತು, ಮತ್ತೆ ಟೌನಲ್ಲೂ ಎರಡು ಮೂರು ರಸ್ತೆ ಆಯಿತು, ಅವ್ರನ್ನೇ ಹಿಡಿದು ನಾವು ಮಳೆ ಮುಂಚೆ ಈ ಕೆಲಸ ತಗೋಬೇಕು ಅಂತ ಅವ್ರಿಗೆ ಇನ್ಸಿಸ್ಟ್ ಮಾಡಿದ್ದೀವಿ.
ಮೆಜರ್ಮೆಂಟ್ ಎಷ್ಟು ರೋಡ್ ಎಷ್ಟು metres?
ಕೆಲಸ five point five meters, three crore seventy five lakhs. ಅದೇನಿದೆ, ನಾವು ಬೇತಮಂಗಲ ಬಿಟ್ಟಾದ್ಮೇಲೆ ಎಲ್ಲ ವರ್ಸ್ಟ್ ರೀಚು ಕವರ್ ಆಗುತ್ತೆ ವಿತ್ ಡ್ರೈನ್.
ಸರ್, ಸರ್ಕಲ್ ಇಂದ ಆಗ್ಬೇಕು. ಬೇತಮಂಗಲ ಸರ್ಕಲ್ ಇಂದ ಟ್ರೈನ್ ಆಗ್ಬೇಕು.
ಸರ್ಕಲ್ ಇಂದ ಡ್ರೈನ್ಸ್ ಬರುತ್ತೆ, ಎರಡು ಕಡೆ ಡ್ರೈನ್ ಬರುತ್ತೆ, ಕಲ್ವರ್ಟ್ ಒಂದು ಬರುತ್ತೆ.
ಡ್ರೈನ್
ಬೋಸಿನ ಕೆರೆ ಕೆರೆಗೆ ಹೋಗೋ ನೀರು ರಾಜಕಾಲುವೆ ರಾಜಕಾಲುವೆ.
ಬೇಡ, ಈ ಕಡೆ ಬಂದ್ರೆ ವೇಸ್ಟ್. ಸರ್ಕಲ್ ಇಂದ ಸ್ಟಾರ್ಟ್ ಆಗಿದ್ರೆ ಚೆನ್ನಾಗಿತ್ತು.
ಸರ್ಕಲ್ ಇಂದಾನೇ ಇದು ಡ್ರೈನ್ ಶುರು ಆಗುತ್ತೆ.
ಹೌದು.
ಸರ್ಕಲ್ ಇಂದ ಡ್ರೈನ್ ಶುರು ಆಗುತ್ತೆ. ಒಂದು ಕಲ್ವರ್ಟ್ ಇದೆ. ಅದಾದ್ಮೇಲೆ ಬೇತ್ಮಂಗ್ಲಿಂದ ಕ್ಯಾಸಂಬಳ್ಳಿವರೆಗೂ ಎಲ್ಲೆಲ್ಲಿ ವರ್ಸ್ಟ್ ರೀಚ್ ಇದೆ, two point seven kilometers cover ಆಗುತ್ತೆ.
ಬೋತ್ ಸೈಡ್ ಆಗ.
ಎಸ್ಟಿಮೇಟ್ ಕಾಪಿ ಇದ್ರೆ ಒಂದು ಕೊಟ್ಬಿಡಿ ಸಾಹೇಬ್ರೆ. ಇದೆಯಾ?
ಇದೆ.